ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನೀವೆಲ್ಲ ದೇವಸ್ಥಾನಗಳಿಗೆ ಹೋಗ್ತೀರಾ ಅಲ್ವಾ? ದೇವಸ್ಥಾನದಲ್ಲಿ ದೇವರ ಪೂಜೆ ಆದಮೇಲೆ ದೇವಸ್ಥಾನದಲ್ಲಿ ಒಂದು ಪ್ರದಕ್ಷಿಣೆ ಹಾಕ್ತೀರಾ, ನಮಸ್ಕಾರನೂ ಮಾಡ್ತೀರಾ. ನಂತರ ದೇವಸ್ಥಾನದ ಹೊರಗೆ ಬಂದು ಸ್ವಲ್ಪ ಹೊತ್ತು ಕುತ್ಕೋತೀರಾ, ಹೌದಲ್ಲ? ಈ ದೇವಸ್ಥಾನದಲ್ಲಿ ನಾವು ಕುತ್ಕೊಳ್ಳೋಕೆ ಕಾರಣ ಏನು? ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ಮುಂದಕ್ಕೆ ಹೋಗಬೇಕು ಅನ್ನೋ ಪದ್ಧತಿಯ ಹಿಂದೆ ಏನ್ ಕಾರಣ ಇದೆ? ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗಾಗಿ. ನೀವು ನೋಡ್ತಾ ಇರೋದು Adyanth media, ನಾನು ಸೌಜನ್ಯ ರಜತ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡಿ. ಎಲ್ಲೆಲ್ಲೋ ಕೂತು ಟೈಮ್ ವೇಸ್ಟ್ ಮಾಡೋಕ್ಕಿಂತ ದೇವಸ್ಥಾನದ ಆವರಣದಲ್ಲಿ ಕೂತ್ರೆ ಏನೆಲ್ಲ ಲಾಭಗಳಿವೆ ಅಂತ ನೀವು ತಿಳ್ಕೊಳ್ಳೇಬೇಕು. ಈ ರಿಪೋರ್ಟ್ನ ಕಡೆವರೆಗೂ ನೋಡಿ.
ನಮಗೆ ಏನೇ ಕೆಟ್ಟದಾದರೂ ಅಥವಾ ಒಳ್ಳೆಯದಾದರೂ ನಾವು ಮೊದಲು ನೆನೆಸೋದು ದೇವರನ್ನ. ಮನಸ್ಸಿಗೆ ನೋವಾಗುವಂತಹ ಘಟನೆಗಳು ನಡೆದ್ರೆ ಮನಸ್ಸಿಗೆ ಸಮಾಧಾನ ಸಿಗಲಿ ಅಂತ ದೇವಸ್ಥಾನಕ್ಕೆ ಹೋಗ್ತೀವಿ. ಅದೇ ರೀತಿ ಯಾವುದಾದ್ರೂ ಕೆಲಸ ಸಕ್ಸಸ್ ಆದರೆ ದೇವರಿಗೆ ಒಂದು thanks ಹೇಳಲು ದೇವಸ್ಥಾನಕ್ಕೆ ಭೇಟಿ ಕೊಡ್ತೀವಿ. ಹೀಗೆ ಪ್ರತಿಯೊಂದು ವಿಷಯಕ್ಕೂ ಮನಸ್ಸಿನ ಶಾಂತಿಗಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಈ ರೀತಿಯ ಒಂದು ಧಾರ್ಮಿಕ ಸಂಪ್ರದಾಯದ ಹಿಂದೆ ಬಹಳಷ್ಟು ಮುಖ್ಯ ಕಾರಣಗಳಿವೆ. ಅದು ಏನು ಅಂತ ಈಗ ನೋಡೋಣ. ಎಲ್ಲರಿಗೂ ದೇವರ ದರ್ಶನದಿಂದ ಮನಸ್ಸಿಗೆ ಶಾಂತಿ ಮತ್ತು ಏಕಾಗ್ರತೆ ಸಿಗೋದಿಲ್ಲ. ದೇವಸ್ಥಾನದೊಳಗಿನ Positive energy ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ದೇವರನ್ನ ಕಂಡ ತಕ್ಷಣ ಹೊರಗೆ ಬರದೆ ಅಲ್ಲಿರುವಂತಹ ಧನಾತ್ಮಕ ಶಕ್ತಿ ಹಾಗೂ ಶಾಂತಿಯನ್ನ ನಮ್ಮೊಳಗೆ ಉಳಿಸಿಕೊಳ್ಳಲು ದೇವಸ್ಥಾನದಲ್ಲಿ ಸ್ವಲ್ಪ ಸಮಯ ಕುತ್ಕೋಬೇಕಂತೆ. ಇದು ಮನಸ್ಸಲ್ಲಾಗುವಂತಹ ಗೊಂದಲಗಳನ್ನ ನಿವಾರಣೆ ಮಾಡುತ್ತೆ. ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಸಿಗೋಕೆ ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ಈ ದೇವಸ್ಥಾನಗಳು ಶಕ್ತಿಯ ಮಹಾಕೇಂದ್ರಗಳು. ಹಾಗಾಗಿ ದೇವರ ದರ್ಶನ ಪಡೆದು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋದ್ರಿಂದ ಅಲ್ಲಿರುವಂತಹ Positive energy ನಮ್ಮ ಮನಸ್ಸನ್ನ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಇದರ ಜೊತೆಯಲ್ಲಿ ದೇವರನ್ನ ನೋಡಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಕೋಪ, ಅಹಂಕಾರ ಭಾವನೆಗಳು ಮಾಯವಾಗ್ಬಿಡುತ್ತೆ. ಎರಡು, ದೇವಸ್ಥಾನದಲ್ಲಿ ಕುಳಿತಾಗ ನಮ್ಮ ಪ್ರಾರ್ಥನೆಗಳು ಅಥವಾ ಸಂಕಲ್ಪಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ.
ದೇವರ ದರ್ಶನ ಸಮಯದಲ್ಲಿ ನಮ್ಮ ಇಷ್ಟಾರ್ಥಗಳನ್ನು, ಬೇಡಿಕೆಗಳನ್ನು ಅಥವಾ ಸಂಕಲ್ಪಗಳನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಆಗದೇ ಇದ್ದರೆ ನಾವು ಕೂತ್ಕೊಂಡು ಈ ಸಂಕಲ್ಪಗಳನ್ನು ಮನಸ್ಸಲ್ಲೇ ಮಾಡಬಹುದು. ಯಾಕಂದರೆ ದೇವರ ದರ್ಶನ ಸಮಯದಲ್ಲಿ ಪರಮಾತ್ಮನಿಗೆ ಮಾಡಿದಂತಹ ಅಲಂಕಾರ, ಆತನನ್ನು ಕಣ್ಣು ತುಂಬಿಕೊಳ್ಳೋದು, ಮಂಗಳಾರತಿ, ಹೀಗೆ ಇದರ ಬಗ್ಗೆನೇ ಹೆಚ್ಚು ಗಮನ ಇರುತ್ತೆ. ನಮ್ಮ ಬೇಡಿಕೆಗಳನ್ನು ಕೇಳೋಕೆ ಟೈಮೇ ಇರೋದಿಲ್ಲ. ಆಗ ಈ ರೀತಿ ಕೂತ್ಕೊಂಡು ದೇವರನ್ನ ಪ್ರಾರ್ಥನೆ ಮಾಡಬಹುದು. ನಾವು ದೇವಸ್ಥಾನದಲ್ಲಿ ಕೂತು ಮನಸ್ಸಲ್ಲೇ ದೇವರನ್ನ ನೆನೆಯೋದ್ರಿಂದ ನಮ್ಮ ಸಂಪರ್ಕ ನೇರವಾಗಿ ಪರಮಾತ್ಮನೊಂದಿಗೆ ರೀಚ್ ಆಗುತ್ತೆ. ಆಗ ನಮ್ಮ ಮನಸ್ಸು ಹಗೂರವಾಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ ಒತ್ತಡ, ಆತಂಕ ಎಲ್ಲವೂ ಒಂದು ಕ್ಷಣ ಮಾಯವಾಗಿ ಬಿಡುತ್ತೆ. ಅದಕ್ಕಾಗಿಯೇ ದೇವರ ದರ್ಶನ ಆದಮೇಲೆ ಸ್ವಲ್ಪ ಹೊತ್ತು ಕೂತು ನಂತರ ಹೋಗಬೇಕು ಅನ್ನೋದು. ಮೂರು, ಈ ಒಂದು ಸಂಪ್ರದಾಯದ ಹಿಂದೆ ಏನಾದರೂ ವೈಜ್ಞಾನಿಕ ಕಾರಣ ಇರಬೇಕಲ್ಲ, ಅದು ಏನು ಅಂದರೆ ದೇವಸ್ಥಾನದಲ್ಲಿ ಬಹಳಷ್ಟು Positive energy ಇರುತ್ತೆ. ನಾವು ದೇವಸ್ಥಾನದಲ್ಲಿ ಸ್ವಲ್ಪ ಸಮಯ ಕೂತಾಗ, ಅದು ಶಾಂತವಾಗಿ ಕೂತಾಗ ಆ Positive energy ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ, ಅದು ನಮಗೆ ಚೈತನ್ಯವನ್ನು ಕೊಡುತ್ತೆ ಅನ್ನೋದಕ್ಕಾಗಿ ನಮ್ಮ ಹಿರಿಯರು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ನಂತರ ಹೋಗೋಣ ಅಂತ ಅಭ್ಯಾಸವನ್ನ ಮಾಡಿದ್ರು. ನಾವು ದೇವಸ್ಥಾನದಲ್ಲಿ
ಸ್ವಲ್ಪ ಹೊತ್ತು ಕೂತಾಗ ನಮ್ಮ ಮನಸ್ಸು ಶಾಂತವಾಗುತ್ತೆ, ನೆಮ್ಮದಿ ಸಿಗುತ್ತೆ, ಜಂಜಾಟಗಳಿಂದ ಸ್ವಲ್ಪ ದೂರ ಇದ್ದೀವಿ ಅನ್ಸುತ್ತೆ. ಹಾಗಾಗಿ ಈ ರೀತಿಯ ಅಭ್ಯಾಸಗಳನ್ನ ನಮ್ಮ ಹಿರಿಯರು ಶುರು ಮಾಡಿದ್ರು ಅನ್ಸುತ್ತೆ. ನಾನು ಕೊನೆಯದಾಗಿ ಹೇಳೋದಾದ್ರೆ, ನಮ್ಮ ಹಿರಿಯರು ಏನಾದರೂ ಸಂಪ್ರದಾಯಗಳನ್ನ ಮಾಡಿದ್ದಾರೆ ಅಂದ್ರೆ ಅದರ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.